ನಮಸ್ತೆ ವೀಕ್ಷಕರೇ. ನಂಬಿಕೆ ಓದುವುದಕ್ಕೆ ಮೂರು ಅಕ್ಷರಗಳೇ ಇರಬಹುದು, ಆದರೆ ಅದನ್ನು ಸಂಪಾದಿಸುವುದು ತುಂಬ ಕಷ್ಟ. ಏಕೆಂದರೆ ಅದು ಹಣಕ್ಕಿಂತಲೂ ದುಬಾರಿ. ನಂಬಿಕೆ ಅನ್ನುವುದು ಉಸಿರು ಇದ್ದ ಹಾಗೆ, ಒಮ್ಮೆ ಹೋದರೆ ಮತ್ತೆ ಬರಲ್ಲ. ಬೇರೆಯವರ ನಂಬಿಕೆ ಜೊತೆ ಯಾವತ್ತೂ ಆಡಬೇಡಿ. ಅತಿಯಾದ ಕಾಳಜಿ, ಅತಿಯಾದ ನಂಬಿಕೆ ನಮ್ಮ ಮನಸ್ಸಿನ ನೋವಿಗೆ ಕಾರಣ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ನಂಬಿಕೆ ಮೇಲೆ ಬೀಳುವ ಪೆಟ್ಟು ಹೆಚ್ಚು ನೋವು ಕೊಡುತ್ತದೆ. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ, ಪ್ರೀತಿ ಮತ್ತೆ ಬರುವುದಿಲ್ಲ. ನಂಬಿಕೆಗೆ ಸಮಯ ಬೇಕು, ಸಮಯದ ಮೇಲೂ ನಂಬಿಕೆ ಇರಬೇಕು. ನಂಬಿಕೆ ಅನ್ನೋದು ಒಂದು ಬಿಳಿ ಹಾಳೆ ಇದ್ದ ಹಾಗೆ, ಒಂದು ಸಲ ಮುದುರಿದರೆ ಮತ್ತೆ ಪರಿಪೂರ್ಣ ಆಗುವುದಿಲ್ಲ. ನಂಬಿಕೆ ಕಳಚಿ ಬಿದ್ದಾಗ ಕಣ್ಣಿಗೆ ಎಲ್ಲೆಲ್ಲೂ ಸ್ವಾರ್ಥವೇ ಎದ್ದು ಕಾಣುತ್ತದೆ. ನಂಬಿಕೆಗಳು ಸುಳ್ಳಾದಾಗ ಮನಸ್ಸು ಕಠಿಣ ನಿರ್ಧಾರ ಮಾಡುತ್ತದೆ. ಅದು ಧನಾತ್ಮಕ ಅಥವಾ ಋಣಾತ್ಮಕವಾಗಿರುತ್ತದೆ. ಯಾರಲ್ಲೂ ಅತಿಯಾದ ನಂಬಿಕೆ ಇಡಬೇಡಿ, ಏಕೆಂದರೆ ಈಗಿನ ಕಾಲದಲ್ಲಿ ನಂಬಿಕೆಯನ್ನು ಉಳಿಸಿಕೊಳ್ಳುವವರಿಗಿಂತ ಅದನ್ನು ಕಳೆದುಕೊಳ್ಳುವವರೇ ಜಾಸ್ತಿ. ನಂಬಿಕೆ ಸಂಬಂಧಗಳ ಬುನಾದಿಯಾಗಿರಬಹುದು, ಆದರೆ ಎಲ್ಲರೂ ನಂಬಿಕೆಗೆ ಅರ್ಹರಾಗಿರುವುದಿಲ್ಲ. ಪ್ರೀತಿ ಭಾವನೆಯ ಅನುಬಂಧವೇ ಆಗಿರಬಹುದು, ಆದರೆ ಎಲ್ಲರಿಗೂ ನೈಜ ಪ್ರೀತಿ ದೊರೆಯುವುದಿಲ್ಲ. ಬದುಕಿನಲ್ಲಿ ನಂಬಿಕೆ ದ್ರೋಹ ಬಗೆದು ನಿಮ್ಮನ್ನು ಬಿಟ್ಟು ಹೋದವರಿಗೋಸ್ಕರ ಪಶ್ಚಾತ್ತಾಪ ಪಡುವ ಬದಲು ಅವರು ನಿಮಗಾಗಿ, ನಿಮ್ಮ ಸ್ನೇಹಕ್ಕಾಗಿ ಪರಿಪರಿಯಾಗಿ ಪಶ್ಚಾತ್ತಾಪ ಪಡುವ ಹಾಗೆ ಏನನ್ನಾದರೂ ಸಾಧಿಸಿ. ಭಾವನೆಗಳೇ ಇಲ್ಲದ ನಿನ್ನಲ್ಲಿ ಪ್ರೀತಿ ಹೇಗೆ ಸಾಧ್ಯ? ನಂಬಿಕೆಯೇ ಇಲ್ಲದ ನಿನ್ನಲ್ಲಿ ಸ್ನೇಹವಿರಲು ಹೇಗೆ ಸಾಧ್ಯ? ನಂಬಿಕೆಯ ಮೇಲೆ ಹಗಲು ದರೋಡೆ ನಡೆಯುತ್ತಲೇ ಇದೆ. ಆದರೆ ನಂಬಿ ಮೋಸ ಹೋದವರೆಲ್ಲ ಹಗಲು ಕುರುಡರಲ್ಲ. ನಂಬಿಕೆ ಜೀವ ತೆಗೆಯುವ ಸಾಧನ ಆಗಬಾರದು, ಬಾಳು ಮುನ್ನಡೆಸುವ ದಾರಿ ದೀಪ ಆಗಬೇಕು. ಅನ್ಯರ ಮೇಲಿನ ನಂಬಿಕೆಯೇ ನಿನ್ನ ನಾಶ ಮಾಡಲು ನಂಜು, ಅದಕ್ಕೆ ನಿನ್ನ ನೀ ನಂಬು.
ಒಬ್ಬರ ಮೇಲೆ ನಂಬಿಕೆ ಕಳೆದುಕೊಂಡಾಗ ಮನವು ನೋವಿನಲ್ಲೇ ನೊಂದು ಸೊರಗುವುದು. ಅತಿಯಾದ ನಂಬಿಕೆ ಪಾತಾಳಕ್ಕೆ ತಳ್ಳುವುದು. ಯಾರನ್ನೂ ನಂಬಲು ಭಯವಾಗುವುದು. ಜೀವನದಲ್ಲಿ ಅತಿ ದೊಡ್ಡ ಪಾಠವನ್ನೇ ನಂಬಿಕೆ ದ್ರೋಹ ಕಲಿಸಿಕೊಡುತ್ತದೆ. ಒಬ್ಬ ವ್ಯಕ್ತಿಯನ್ನು ಪದೇ ಪದೇ ಕ್ಷಮಿಸಬಹುದು, ಆದರೆ ಪದೇ ಪದೇ ನಂಬಲಾಗದು. ಒಂದು ಮನಸ್ಸು ಇನ್ನೊಂದು ಮನಸ್ಸಿನ ಮೇಲೆ ನಂಬಿಕೆ ಇಟ್ಟರೆ ಮಾತ್ರ ಅಲ್ಲಿ ಬೆಳಕು, ಇಲ್ಲದಿದ್ದರೆ ಬರೀ ಕತ್ತಲೆಯ ತುಣುಕು. ಒಮ್ಮೆ ಹೇಳಿದ ಸುಳ್ಳು, ಒಮ್ಮೆ ಮಾಡಿದ ತಪ್ಪು, ಒಮ್ಮೆ ಆಡಿದ ನಾಟಕ, ಒಮ್ಮೆ ಕಳೆದುಕೊಂಡ ನಂಬಿಕೆ ಪ್ರತಿದಿನ ಅನುಮಾನಕ್ಕೆ ಕಾರಣವಾಗಬಹುದು. ನೀ ಅಂದುಕೊಂಡಂತೆ ಇರುವುದಿಲ್ಲ ಎಲ್ಲರೂ. ಅರಿಯದೆ ನಂಬಬೇಡ ನೀ ಯಾರನ್ನು. ಯಾರನ್ನು ನಂಬುವುದು, ಯಾರನ್ನು ದೂರುವುದು, ಎಲ್ಲರೂ ಇಲ್ಲಿ ಮುಖವಾಡ ಧರಿಸಿ ನಟಿಸೋ ನಾಟಕಗಾರರೇ ಆಗಿರುವಾಗ. ನಂಬಿಕೆ ಗಳಿಸಿದರೆ ಸಾಲದು, ಉಳಿಸಿಕೊಳ್ಳುವ ಯೋಗ್ಯತೆಯೂ ಇರಬೇಕು. ಜೀವನದಲ್ಲಿ ಎಲ್ಲರನ್ನೂ ಪ್ರೀತಿಸು, ಆದರೆ ಎಲ್ಲರನ್ನೂ ಎಂದಿಗೂ ನಂಬಬೇಡ. ನಂಬಿಕೆ ಎಂಬ ಗಾಜು ಒಡೆದರೆ ಮುಗಿಯಿತು. ನಾವು ಎಷ್ಟೇ ನಂಬಿಕೆಯಿಂದ ಇದ್ದರೂ ಅನುಮಾನ ಎಂಬ ಗಾಜಿನ ಅಂಚು ಚುಚ್ಚುತ್ತಲೇ ಇರುತ್ತದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನೋಡಿ, ತಾವೆಲ್ಲರೂ ಈ ವಿಡಿಯೋ ಮುಖಾಂತರ ನಂಬಿಕೆ ವಿಶ್ವಾಸದ ಮೌಲ್ಯವನ್ನು ತಿಳಿದಿದ್ದೀರಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ತೆ.